ನಮ್ಮ ದೇವರಾಯಸಮುದ್ರ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ನಮ್ಮ ನಮ್ಮ ನೆಚ್ಚಿನ ಅಭಿವೃದ್ಧಿ ಅಧಿಕಾರಿ ಇರ್ತಕ್ಕಂಥ ರಮೇಶ್ ಸರ್ ಅವರೇ, ಶ್ರೀಮತಿ ಅಧ್ಯಕ್ಷರಾಗಿರ್ತಕ್ಕಂಥ ಸುವರ್ಣ ಅವರೇ, ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಜಮ್ನಳ್ಳಿ ಕೃಷ್ಣಣ್ಣನವರೇ, ಕೀಲೊಳ್ಳಿ ಗ್ರಾಮದ ಸದಸ್ಯರಾಗಿದ್ದ ಸೆಂಗರಾಯನವರೇ, ದೊಡ್ಡಗಾನಹಳ್ಳಿ ಗ್ರಾಮ ಸದಸ್ಯರಾಗಿದ್ದ ಕೃಷ್ಣಣ್ಣವರೇ, ಹಾಗೂ ನಮ್ಮ ಜಮ್ನಳ್ಳಿ ನಾಣಸ್ವಾಮವರೇ, ಕಮ್ದಟ್ಟಿ ನಾಣಸ್ವಾಮಣ್ಣವರೇ, ಪುತ್ತೇರು ಶ್ರೀನಿವಾಸ್ ಅವರೇ, ಕೀಲೋಲ್ ರಾಮಣ್ಣವರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಅಂಗನವಾಡಿ ಶಿಕ್ಷಕರಿಗೂ ಹಾಗೂ ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಸಿಬ್ಬಂದಿವರೆಗೂ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖಂಡರಿಗೂ ಒಂದು ವಂದಿಸುತ್ತಾ, ಏನು ದೇವರಾಯಸಮುದ್ರ ಗ್ರಾಮ ಪಂಚಾಯತಿಗೆ ಪ್ರತಿಯೊಂದು ಹಳ್ಳಿಯಲ್ಲೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಸದಸ್ಯರು ಏನು ಈ ವಾರ್ಡ್ ಸಭೆಗಳು ಹಮ್ಮಿಕೊಂಡಿದ್ವೋ ಪ್ರತಿಯೊಂದು ಹಳ್ಳಿಗೆ ಹೋದಾಗ ಅಲ್ಲಿನ ಕಷ್ಟ ಸುಖಗಳು ಏನಂತ ಗೊತ್ತಾಯಿತು. ಏನಂದರೆ ದೇವರಾಯಸಮುದ್ರ ಪಂಚಾಯತಿ ಎಲ್ಲ ಸದಸ್ಯರು ಇಪ್ಪತ್ತು ಸದಸ್ಯರು ಒಂದೇ ಅಂತ ಭಾವಿಸುತ್ತಾ ಪ್ರತಿಯೊಂದು ಹಳ್ಳಿಗೆ ಹೋದಾಗ ಜ ಏನು ನರೇಗಾದಲ್ಲಿ ಬರ್ತಕ್ಕಂಥ ಅನುದಾನಗಳು, ಏನು ಬರ್ತಕ್ಕ ಕಾಮಗಾರಿಗಳನ್ನೆಲ್ಲ ಪ್ರತಿಯೊಂದು ಹಳ್ಳಿಯಲ್ಲಿ ಅವರು ಅಧ್ಯಕ್ಷರು, ಉಪಾಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿಯವರಲ್ಲಿ ಈಗಾಗಲೇ ಲೀಸ್ಟ್ ಮಾಡ್ಕೊ ಬಂದಿದ್ದಾರೆ. ಅದು ಯಾವುದೇ ತಾರತಮ್ಯ ಇಲ್ಲದ ಪ್ರತಿಯೊಂದು ಹಳ್ಳಿಗೆ ಆ ಹಳ್ಳಿಯಲ್ಲಿ ಏನಾಗಿದೆ, ಏನು ಕೊಟ್ಟಿರ್ತಕ್ಕಂಥ ಅದೇ ಲಿಸ್ಟನ್ನು ಸಹ ಕೊಡ್ತಾರೆ. ಹಾಗೂ ಹಳ್ಳಿಗಳಲ್ಲಿ ಯಾವುದೇ ಒಂದು ಬಲ್ಪ್ ಇಲ್ಲ, ಚರಂಡಿ ಸ್ವಚ್ಛತೆ ಇಲ್ಲ, ಇಲ್ಲ ಒಂದು ಅಂಗನವಾಡಿ ಇರ್ಬೋದು, ಮೊದಲು ಕೇಳ್ತಕ್ಕಂಥಂತೆ ಗ್ರಾಮ ಪ ಅಲ್ಲಿನ ಗ್ರಾಮ ಪಂಚಾಯತ್ ಸದಸ್ಯರನ್ನ ಇನ್ಯಾರನ್ನೂ ಕೇಳಲ್ಲ. ಯಾಕಂದರೆ ಅಲ್ಲಿ ಕಣ್ಣಿಗೆ ಬೀಳ್ತಕ್ಕಂಥವರೇ ಗ್ರಾಮ ಪಂಚಾಯತ್ ಸದಸ್ಯರು. ಇದನ್ನು ಎಲ್ಲರೂ ಅಷ್ಟೇನೋ ಮುಂದೆ ಗಮನದಲ್ಲಿಟ್ಕೊಂಡು ಪ್ರತಿಯೊಂದು ಹಳ್ಳಿಯಲ್ಲಿ ಯಾವ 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 ಹಳ್ಳಿಯಲ್ಲಿ ಅವರು ಒಳ್ಳೆಯ ಕೆಲಸ ಕಾಮಗಾರಿಗಳನ್ನು ಮಾಡಿ ಅವರು ಹೆಸರಾಗಬೇಕು ಅಂತ ನಾನು ಹೇಳ್ತಾ, ಹಾಗೂ ಇಲ್ಲಿ ಬಂದಿರ್ತಕ್ಕ ಎಲ್ರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಇಲ್ಲಿ ನಮ್ಮ Mulbagal ತಾಲೂಕು ನಮ್ಮ ಒಂದು ದೇವರಾಯಸಮುದ್ರ ಪಂಚಾಯತಿನಲ್ಲಿ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಪಿ ಡಿ ಒ ಸಾಹೇಬರು, ನಮ್ಮ ಜಲ್ಗಾರರು, ನಮ್ಮ ಅಂಗನವಾಡಿ ಮೇಡಮ್ನವರು, ಎಲ್ಲ ಜನಪ್ರತಿನಿಧಿ ನಾಯಕರು ಮತ್ತು ಹಳ್ಳಿನ ಗೌರವ ಸದಸ್ಯರು ಎಲ್ಲ ಬಂದಿದ್ದೀರಿ. ಯಾಕೆಂದರೆ ಇಷ್ಟೊತ್ತು ನಮ್ಮ ಪಿ ಡಿ ಒ ಸಾಹೇಬರು ತುಂಬ ಹೇಳ್ಬಿಟ್ಟಿದ್ದಾರೆ. ನಾವು ಹೇಳುವಂಥದ್ದೇನು ಮಾಡಿಲ್ಲ ಅವರು. ಯಾಕೆಂದರೆ ಅಭಿವೃದ್ಧಿ ಯಾವ ಥರ ಮಾಡಬೇಕು, ಏನಾಗಬೇಕು, ಯಾವ ಥರ ಸರ್ಕಾರದಿಂದ ಯೋಜನೆ ಬರ್ತಾಯಿದೆ, ಅದನ್ನು ಯಾವ ಥರ ನಾವು ಉಪಯೋಗಿಸ್ಕೋಬೇಕು ಅಂದ್ಬಿಟ್ಟು ಎಲ್ಲ ಹೇಳಿದ್ದಾರೆ. ಇನ್ನು ನಾವು ಹೇಳೋದೇನೆಂದರೆ, ನಮ್ಮ ಪಂಚಾಯತಿ ಡೆವಲಪ್ಮೆಂಟ್ ಮಾಡೋಕ್ಕೆ ನಮ್ಮ ಹಳ್ಳಿ ಜನ, ನಾವು ಎಲ್ಲ ಸದಸ್ಯರನ್ನು ಒತ್ತು ಕೊಟ್ಟು ನಾವು ಕೆಲಸ ಮಾಡಿಕೊಂಡು ನಮ್ಮ ಹಳ್ಳಿ ಸಮೃದ್ಧಿಯಾಗಿ ಬದುಕಬೇಕಾದ್ರೆ ನಮ್ಮ ಎಲ್ಲ ಹಳ್ಳಿಯ ಜನ ಸಪೋರ್ಟ್ ಕೊಡಬೇಕು ಅಂದ್ಬಿಟ್ಟು ನಾವು ಹೇಳ್ತೀವಿ. ಯಾಕೆಂದರೆ ಅಂಗನವಾಡಿ ಮೇಡಮ್ನವರು ಎಲ್ಲ ಹೇಳ್ತಾ ಇದ್ದಾರೆ, ಆದರೆ ಕರೀತಾ ಇದ್ದಾರೆ, ಏನೋ ಮೀಟಿಂಗೂ ಕರೀತಾರೆ. ಆದರೆ ನಾವು ಸ್ವಲ್ಪ ನಾವು ಎಲ್ಲ ನಮ್ಮ ಸದಸ್ಯರು ಏನೋ ಹಿಂದಕ್ಕೆ ಇಳ್ತಾರೆ ಅಷ್ಟೇ. ಯಾಕೆಂದರೆ ಮಾಡಬೇಕು, ನಾವು ಇನ್ನು ಮಾಡೋಣ. ಸ್ಕೂಲ್ ಶಾಲೆ ಯಾವ ಥರ ಇದೆ, ಬಿಸಿ ಊಟ ಯಾವ ಥರ ಮಾಡ್ತಾಯಿದ್ದಾರೆ, ನಮ್ಮ ಅಂಗನವಾಡಿ ಮೇಡಮ್ನವರು ಮಕ್ಕಳನ್ನ ಯಾವ ಥರ ಕಾಪಾಡ್ತಾ ಇದ್ದಾರೆ ಅನ್ನೋದು ಅದನ್ನೆಲ್ಲ ನೋಡಬೇಕಾಗತ್ತೆ. ಆದರೆ ನಮ್ಮ ಒಂದು ನಮ್ಮ ಪಿ ಡಿ ಒ ಸಾಹೇಬ್ರಿಗೆ ಒಂದು ನಾನು ಹೇಳೋದೇನೆಂದರೆ, ಎಲ್ಲ ಆಗ್ತಾಯಿದೆ, ಕರೆಕ್ಟಾಗಿದೆ. ಆದರೆ ನಾವು ವರ್ಷಕ್ಕೆ ಒಂದು ಎರಡು ಸರ್ತಿನ ಜಮಾಬಂದಿ ಮಾಡಬೇಕಾಗತ್ತೆ. ಯಾಕೆಂದರೆ ಜಮಾಬಂದಿ ಅಂದರೆ ಪ್ರತಿಯೊಂದು ನಾಗರಿಕರಿಗೂ ಗೊತ್ತಾಗಬೇಕು, ಜಮಾಬಂದಿ ಅಂದರೆ ಏನು ಅನ್ನೋದು ಪ್ರತಿಯೊಬ್ಬರಿಗೂ ಅದು ಗೊತ್ತಾಗಬೇಕು. ನಮ್ಮ ಹಳ್ಳಿನಲ್ಲಿ ಇವತ್ತು ವಸೂಲಿ, ಕಂದಾಯ ವಸೂಲಿಗೆ ಬರ್ತಾರೆ. ಅಲ್ಲಿ ವಸೂಲಿ ಎಷ್ಟಾಗಿದೆ, ಆ ಜನ ಎಷ್ಟು ಮನೆ ಇದೆ, ಎಷ್ಟು ವಸೂಲಾಗಿದೆ, ಆ ಊರಿಗೆ ಡೆವಲಪ್ಮೆಂಟ್ ಹೆಂಗೆ ಮಾಡೋಕ್ಕಾಗತ್ತೆ, ಏನು ಮಾಡಬೇಕು, ಆ ಊರಿನಲ್ಲಿ ಎಷ್ಟು ವಸೂಲಾಗಿದೆ ಅನ್ನೋದು, ಮತ್ತು ಪಂಚಾಯತಿ ಕಡೆಯಿಂದ ಆ ಹಳ್ಳಿಗೆ ಎಷ್ಟು ಹೋಗಿದೆ ಅಮೌಂಟು, ಏನೇನು ಖರ್ಚಾಗಿದೆ, ಅದೆಲ್ಲ ಒಂದು ಬುಕ್ಕಿನೆಲ್ಲ ಮಾಡಿ ನಮ್ಮ ಹಳ್ಳಿ ಡೆವಲ ನಮ್ಮ ಹಳ್ಳಿಯಿಂದ ಬರುವಂಥ ಒಂದು ಅಮೌಂಟು ಬೇಕು, ನಮ್ಮ ಪಂಚಾಯತಿಯಿಂದ ಹೋಗೋ ಅಮೌಂಟು ಬೇಕು, ಆ ಎರಡು ಟ್ಯಾಲಿ ಆಗಬೇಕು. ಯಾಕೆಂದರೆ ಇವತ್ತು ಫಿಫ್ಟಿ ಫೈನಾನ್ಸ್ ಆಗಲಿ ಯಾವುದೇ ಆಗಲಿ ನಮ್ಮ ಪಂಚಾಯತಿಗೆ ಎಷ್ಟು ಅಮೌಂಟು, ಎಷ್ಟು ಲಕ್ಷ ಬರ್ತಾಯಿದೆ, ಎಷ್ಟು ಲಕ್ಷ ಖರ್ಚಾಗ್ತಾಯಿದೆ ಅನ್ನೋದು ನಮ್ಮ ಎಲ್ಲರೂ ನಾಗರಿಕರು ಬಂದನ್ನು ಅದನ್ನು ಓದಬೇಕಾಗತ್ತೆ. ಯಾಕೆಂದರೆ ಇನ್ನು ಒಂದು ಟೇಬಲ್ ಮೇಲೆ ಹಾಕ್ಬಿಟ್ರೆ ಅದು ನೋಡಬೇಕು, ನಮ್ಮ ನಮ್ಮೂರಿಗೆ ಎಷ್ಟು ಮಾಡಿದ್ದಾರೆ, ನಮ್ಮೂರಿನಲ್ಲಿ ಎಷ್ಟು ಮಾತ್ರ ವಸೂಲಾಗಿದೆ ಅನ್ನೋದು ಅದೊಂದು ಸಭೆಯಲ್ಲಿ ಯಾವ ಮಾಡಬೇಕಾಗತ್ತೆ. ಅದು ಇದೆ ಸರ್, ಕಾನೂನು ಇದೆ, ಅದನ್ನು ನಾವು ಕೈ ತಗೋಬೇಕು. ಯಾಕಂದರೆ ಎಲ್ಲ ಪಂಚಾಯತಿನಲ್ಲಿ ಆಗ್ತಾಯಿದೋ ಇಲ್ಲೋ, ನಮ್ಮ ಪಂಚಾಯತಿನಲ್ಲಿ ಇದು ಈ ಮಟ್ಟ ಆಗಬೇಕು ಅನ್ನೋದು ನನಗೊಂದು ಆಸೆ ಇದೆ. ಎಲ್ಲ ಕಾರ್ಯಕ್ರಮವು ಚೆನ್ನಾಗಿ ನಡೀತಾ ಇದೆ. ಇನ್ನು ಎಲ್ಲ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ನಾವು ಸದಸ್ಯರು ಎಲ್ಲ ಸೇರಿ ಇನ್ನು ಯಾಕೆಂದರೆ ಒಂದೇ ಒಂದು ವರ್ಷ ಇದೆ, ನಮ್ಮ ಹಳ್ಳಿ ಕಡೆ ನಾವು ತಿರುಗಿ ನೋಡಬೇಕಾಗತ್ತೆ. ಕುಡಿಯೋ ನೀರಾಗಲಿ, ಸ್ವಚ್ಛತೆ ಆಗಲಿ, ಸೊ ಇದು ಮೈನು ಸ್ವಚ್ಛತೆ ಸ್ವಚ್ಛತೆ ಇರಬೇಕಾಗತ್ತೆ, ಟಾಯ್ಲೆಟ್ರು ಎಲ್ಲ ಇರಬೇಕು. ನಾವು ಎಲ್ಲರೂ ಸದಸ್ಯರು ಹೊಂದಾಣಿಕೆಯಾಗಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳುತ್ತಾ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ಲ ನಮ್ಮ ಗಣ್ಯರಿಗೆ, ನಮ್ಮ ಹಳ್ಳಿನಿಂದ ಹದಿನೇಳು ಹಳ್ಳಿಯಿಂದ ಬಂದಿರುವ ನಮ್ಮ ಮಹಿಳಾ ಸದಸ್ಯರಿಗೆ ವಂದಿಸ್ತಾ ನಾನು ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಜೈ ಕರ್ನಾಟಕ ಮಾತೆ.